ಹಾಯ್ ಹಲೋ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ನಾನಿಲ್ಲಿ ಚೆನ್ನಾಗಿದ್ದೇನೆ. Welcome to YouTube channel. ನಾನು ನಿಮ್ಮ ಶ್ರೀನಿವಾಸ್. ನೀವಿನ್ನೂ ಮೊದಲನೇದಾಗಿ ನನ್ನ ವಿಡಿಯೋ ನೋಡ್ತಿದ್ದರೆ ವಿಡಿಯೋಗೆ ಒಂದು ಸಲ ಸಬ್ಸ್ಕ್ರೈಬ್ ಮಾಡಿ. ಹಾಗೆಯೇ ವಿಡಿಯೋ ಇಷ್ಟ ಆಗಿದ್ದರೆ ವಿಡಿಯೋಗೆ ಒಂದು ಲೈಕ್ ಕೊಡಿ. ಈಗ ಹಾಡುತ್ತಿರುವಂಥ ಹಾಡು ಚಿತ್ರ ಹಠವಾದಿ. ಹಠವಾದಿ ಗಾಯನ SPB ಅವರು ಹಾಡಿರೋದು. ಮುಖದಲ್ಲಿ ಏನಿದೆ, ಮನಸ್ಸಲ್ಲೆಲ್ಲ ಇದೆ. ಮುಖದಲ್ಲಿ ಏನಿದೆ, ಮನಸ್ಸಲ್ಲೆಲ್ಲ ಇದೆ. ಮುಖವಾಡದ ಬದುಕೇತಕೆ, ಕಾಲು ಎಳೆಯೋ ಲೋಕ, ಕಲೆ ತುಳಿಯೋ ಲೋಕ, ಹೂವ ಸೋರು ಯಾರು ನೀ ಹೇಳು. ಲೋಕಾನೇ ಹೀಗಿದೆ ಯಾಕಿಂಗೆ ಹಾಡ್ತಿದೆ, ಲೋಕಾನೇ ಹೀಗಿದೆ ಯಾಕಿಂಗೆ ಹಾಡ್ತಿದೆ, ಬೆಂತಟ್ಟದೆ ಯಾಕೆ ನಗುತ್ತಿದೆ, ಕಾಲು ಎಳೆಯೋ ಲೋಕ, ಕಲೆ ತುಳಿಯೋ ಲೋಕ, ಗುರಿ ತಲುಪೋದು ಹೇಗೆ ನೀ ಹೇಳು. ಮುಖದಲ್ಲಿ ಏನಿದೆ, ಮನಸ್ಸಲ್ಲೆಲ್ಲ ಇದೆ, ಮುಖವಾಡದ ಬದುಕೇತಕೆ. ಆಸೆ ತೋರು ಕಾಮನ ಬಿಲ್ಲೆ, ರಂಗು ರಂಗಿನ ಲೋಕವು ನಿನ್ನಂತೆಯೇ, ರಂಗಮಂಚ ಲೋಕಕ್ಕೆ ಯಾಕೆ, ಬಣ್ಣ ಹಾಕದೆ ನಟಿಸೋ ನಾಟಕೀಯಕ್ಕೆ, ಮಾಮರದ ಚಿಗುರಿನಿಂದ ಕೋಗಿಲೆ ಹಾಡು, ಲೋಕದ ಚಪ್ಪಾಳೆ ಇದ್ರೆ ನನ್ನ ಹಾಡು, ಕಾಲು ಎಳೆಯೋ ಲೋಕ, ಓ ಕಲೆ ತುಳಿಯೋ ಲೋಕ, ಗುರಿ ತಲುಪೋದು ಹೇಗೆ ನೀ ಹೇಳು. ಮುಖದಲ್ಲಿ ಏನಿದೆ, ಮನಸ್ಸಲ್ಲೆಲ್ಲ ಇದೆ. ಮುಖದಲ್ಲಿ ಏನಿದೆ, ಮನಸ್ಸಲ್ಲೆಲ್ಲ ಇದೆ, ಮುಖವಾಡಗದ ಬದುಕೇತಕೆ.
ಕಣ್ಣ ಮುಚ್ಚಿ ಕಾಣುವ ಕನಸು ಕಣ್ಣು ತೆರೆಯದ ಲೋಕದಲ್ಲಿ ಮಾಯವೇ, ಮರೀಚಿಕೆಯೇ ಲೋಕದ ಮಾತು, ಮಾಯಗಾರನ ಆಟವೋ ಪಾಠವೋ, ಮಾಮರದ ಚಿಗುರಿನಿಂದ ಕೋಗಿಲೆ ಹಾಡು, ಈ ಜನರ ಪ್ರೀತಿಗಾಗಿ ನನ್ನ ಹಾಡು, ಕಾಲು ಎಳೆಯೋ ಲೋಕ, ಕಲೆ ತುಳಿಯೋ ಲೋಕ, ಗುರಿ ತಲುಪೋದು ಹೇಗೆ ನೀ ಹೇಳು. ಮುಖದಲ್ಲಿ ಏನಿದೆ ಮನಸ್ಸಲ್ಲೆಲ್ಲ ಇದೆ, ಮುಖವಾಡದ ಬದುಕೇತಕೆ ನಾವು ಹೋಗೋ ದಾರಿ ಎಲ್ಲ ಕಲ್ಲು ಮುಳ್ಳು, ಹೂಹಾಸೋರು ಯಾರು ನೀ ಹೇಳು. ಧನ್ಯವಾದಗಳು.